The winner is one of my most favorite people in the industry, Murali sir for Mr. and Mrs. Ramachari.
ಯೋ ಬರ್ಕಯ, paper ಮುಂದಗಡೆ ಬರ್ಕೋ, ಬೆಂಗಳೂರು ನಂದು.
ಕರಿಯ ಇರ್ಬೋದು, ಮೆಜೆಸ್ಟಿಕ್ ಇರ್ಬೋದು, ಎಲ್ಲ ಹೀರೋಗಳು ನಮಗೆ ಸಿನಿಮಾ ಹೆಸರು ಗಣೇಶ್ ಅವ್ರ ಸಿನಿಮಾ ಹೆಸರುಗಳು ಬೇರೆ ಸಿನಿಮಾ ಹಿಡಿತಾ ಇದ್ದೆ ನಾನು. ಹೋದರೆ ಅವ್ರ ಮನೆ ಮುಂದೆ ಹೋದರೆ ನನಗೆ ಇಲ್ಲ ಅನ್ನಲ್ಲ. ಡೈರೆಕ್ಷನ್ ಮಾಡ್ತಾರೆ, ಬೇಡ ಕರಿಬೇಡ ಅನ್ನೋದು ಕರೆಯೋದು ಬಿಟ್ಬಿಡ್ತಾರೆ. ಆಮೇಲೆ ನಾವು ಆಮೇಲೆ ಏನು ಇಲ್ಲ ಬಿಡುತ್ತೆ ಅಂದ್ಬಿಟ್ಟು ಯಶ್ ಅವ್ರು ಹೇಳೋರು, ಏನು ಪೇಮೆಂಟ್ ತೊಗೊತಾ ಇದ್ದೆ ಅವಾಗಲೂ 30,000 ರೂಪಾಯಿನೇ ತೊಗೊತಾ ಇದ್ದೆ. ನಾನು ತುಂಬ ಸಾಫ್ಟ್ ಆಗಿದ್ರೂ ತಪ್ಪಾಗುತ್ತೆ, ತುಂಬ ರ್ಯಾಶಾಗಿ ಮಾತಾಡಿದ್ರೂ ತಪ್ಪಾಗುತ್ತೆ. ಸೆಟ್ಟಲ್ಲಿ ಕೆಲಸ ಸೈಲೆಂಟಾಗಿ ಕೆಲಸ ಮಾಡ್ಕೊಂಡು ಹೋಗೋದು ನಾನು, ನನ್ನ ಕೆಲಸನೇ ಹಂಗೇನೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.